ಎಂಜಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯದ ಕುಂಭಾಭಿಷೇಕ ಮತ್ತು ಕಲ್ಯಾಣೋತ್ಸವ ನರಸಾಪುರ. ದಿನಾಂಕ ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶುಕ್ರವಾರ ಸಂಜೆ ಗೋಧೂಳಿ ಲಗ್ನದಲ್ಲಿ ಯಮುನಾ ಪೂಜೆ, ಅನುಜ್ಞಾ, ಸ್ವಸ್ತಿವಾಚನ ಮಹಾಗಣಪತಿ ಪೂಜೆ, ಶುದ್ಧ ಪುಣ್ಯಾಹ, ರಕ್ಷಾಬಂಧನ, ಕಳಶ ಸ್ಥಾಪನೆ, ವಾಸ್ತು ಪೂಜೆ, ಅಗ್ನಿ ಪ್ರತಿಷ್ಠೆ, ಮಹಾಗಣಪತಿ ಹೋಮ, ವಾಸ್ತು ಹೋಮ, ಶಾಂತಿ ಹೋಮ, ಲಘು ಪೂರ್ಣಾಹುತಿ, ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ. ದಿನಾಂಕ ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು ಬೆಳಗ್ಗೆ ಆರು ಗಂಟೆಗೆ ಕಳಶಾರಾಧನೆ, ನವಗ್ರಹ ಶಾಂತಿ ಪೂಜೆ, ಅಗ್ನಿ ಪ್ರತಿಷ್ಠೆ, ಲಕ್ಷ್ಮೀನಾರಾಯಣ ಹೋಮ, ಪರಿವಾರ ಹೋಮ, ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಪ್ರಧಾನ ಹೋಮ, ಶಾಂತಿ ಹೋಮ, ಮಹಾಪೂರ್ಣಾಹುತಿ, ಕಳಶ ವಿಸರ್ಜನೆ, ಆಲಯ ಪ್ರದಕ್ಷಿಣೆ ಮತ್ತು ಪಂಚಾಮೃತ ಅಭಿಷೇಕ, ಕುಂಭಾಭಿಷೇಕ, ಅಲಂಕಾರ ಮತ್ತು ಹತ್ತು ಗಂಟೆಗೆ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಕಲ್ಯಾಣೋತ್ಸವ, ಅಷ್ಟೋತ್ತರ, ಅಷ್ಟವದನ ಸೇವೆ, ರಾಷ್ಟ್ರಾಶೀರ್ವಾದ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ. ಸಂಜೆ ಆರು ಗಂಟೆಗೆ ಸ್ವಾಮಿಯ ಉತ್ಸವ ಮತ್ತು ರಾತ್ರಿ ಶಯನೋತ್ಸವ ಆರಾಧನೆ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ. ಇಂತಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯದ ಕನ್ವೀನರ್ ಶ್ರೀ ಅಪ್ಪಲಪ್ಪ ಶೆಟ್ಟಿಯವರು, ದೇವಾಲಯದ ಸಮಿತಿ ಸದಸ್ಯರು ಮತ್ತು ಭಕ್ತಾದಿಗಳು ಹಾಗೂ ನರಸಾಪುರ ಗ್ರಾಮಸ್ಥರು ಸರ್ವರಿಗೂ ಆದರದ ಸ್ವಾಗತ ಸುಸ್ವಾಗತ. ವರದಿಗಾರರು ಶಿವಕುಮಾರ್, ಕೋಲಾರ, ಎಂಜಿ ನ್ಯೂಸ್.
ಎಲ್ಲರಿಗೂ ನಮಸ್ಕಾರ. ಶ್ರೀನಿವಾಸಾಯ ನಮಃ, ಓಂ ವೆಂಕಟೇಶಾಯ ನಮಃ. ಕೋಲಾರ ಜಿಲ್ಲೆ ನರಸಾಪುರ ಗ್ರಾಮ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯ ಇದು. ಇದು ತುಂಬ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ. ಇಲ್ಲಿ ವಿಶೇಷವಾಗಿ ಅನೇಕ ವಿಜೃಂಭಣೆಯಿಂದ ಕಾರ್ಯಕ್ರಮಗಳು ನಡೀತಾವೆ. ಇದರ ಮೊದಲನೇದಾಗಿ ಇಲ್ಲಿ ವೈಕುಂಠ ಏಕಾದಶಿ ತುಂಬ ವಿಜೃಂಭಣೆಯಿಂದ ನಡೀತದೆ. ಇದ್ರಿಗೆ ಆಗಿರ್ತಕ್ಕಂಥ ಈ ದೇವಸ್ಥಾನಕ್ಕೆ ಒಳ್ಳೆ ಇತಿಹಾಸವಿದ್ದು ಪುರಾತನ ಕಾಲದಿಂದ ದೇವ ದೇವತಾ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾನೆ ಇರ್ತವೆ. ಈ ದಿನ ಕುಂಭಾಭಿಷೇಕ ಮತ್ತು ನಾಳೆ ಕಲ್ಯಾಣೋತ್ಸವ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ನಡೆಯಲಿದ್ದು, ಎಲ್ಲ ಇದಕ್ಕೆ ಭಕ್ತಾದಿಗಳು ತುಂಬ ಸಾವಿರಾರು ಜನ ಆಗಮಿಸಲಿದ್ದಾರೆ. ಇವತ್ತು ನಾಳೆ ವಿಶೇಷ ಕಾರ್ಯಕ್ರಮ ಈ ದೇವಸ್ಥಾನದಲ್ಲಿ ನಡೀತದೆ.
ಸರ್, ಏನೇನು ವಿಶೇಷ ಇದೆ ಸರ್?
ಏನು ವಿಷಯ ದೇವಸ್ಥಾನದ ಸ್ವಾಮಿಗಳ ವಿಶೇಷತೆ?
ವರ್ಷ ಹಿಂದಿನ ದೇವಸ್ಥಾನ ಇದು, ಸಾವಿರ ವರ್ಷ ಹಿಂದಿನ ದೇವಸ್ಥಾನ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ. ಲಕ್ಷ್ಮೀನ ತನ್ನ ತೊಡೆಯ ಮೇಲೆ ಕುಂಡ್ರಿಸ್ಕೊಂಡಿರ್ತಕ್ಕಂಥ ನಾರಾಯಣ ಮೂರ್ತಿ ದೇವರು ಈ ಗರ್ಭಗುಡಿಯಲ್ಲಿರ್ತಕ್ಕಂಥದ್ದು. ಅದರ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ಮತ್ತು ವಿಶ್ವಕಸೇನ ಮತ್ತು ರಾಮಾನುಜಾಚಾರ್ಯರು ಮತ್ತು ಉತ್ಸವ ಮೂರ್ತಿಗಳು ಈ ದೇವಸ್ಥಾನದಲ್ಲಿದ್ದು, ಆಗಿನ ಕಾಲದಲ್ಲಿ ತುಂಬ ಕಲ್ಲಿನ ಚಕ್ರದ ರಥ ನಡೀತಾ ಇತ್ತು. ಆದರೆ ಈಗ ಅದು ಕಲ್ಲಿನ ಚಕ್ರ ಮಾತ್ರ ಉಳಿದಿದೆ. ಪುಷ್ಕರಣಿ ಇದೆ, ಪುರಾತನವಾಗಿರ್ತಕ್ಕಂಥ ಪುಷ್ಕರಣಿ ಇಲ್ಲಿದೆ. ಆದ್ದರಿಂದ ಇದು ಪುರಾತನ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ಇತಿಹಾಸ ನಮಗೆ ತಿಳಿದಿರೋ ಮಟ್ಟಿಗೆ ನಾವು ಹೇಳ್ತೀವಿ.
ದೇವಸ್ಥಾನ ಬಂದರೆ ಒಂದು
ಭಕ್ತಾದಿಗಳಿಗೂ ನಮಸ್ಕಾರ.
ಇದರ
ಎಲ್ಲ ಭಕ್ತಾದಿಗಳಿಗೂ ನಮಸ್ಕಾರ. ಇಲ್ಲಿ ನಮ್ಮ ಆಲಯದಲ್ಲಿ ಇವತ್ತು ಮತ್ತು ನಾಳೆ ಕುಂಭಾಭಿಷೇಕ ಮತ್ತು ಕಲ್ಯಾಣೋತ್ಸವ ಪೂಜಾ ಕಾರ್ಯಕ್ರಮಗಳಿವೆ. ಇವತ್ತು ಸಂಜೆ ಆರು ಗಂಟೆಗೆ ಗಣಪತಿ ಪೂಜೆ, ಪುಣ್ಯಾಹ ಮತ್ತು ಗಂಗೆ ಪೂಜೆ, ತದನಂತರವಾಗಿ ಕಲಶಾರಾಧನೆ ಮತ್ತು ಕ್ಷೇತ್ರಪಾಲಕ ಅಭಯಂಕರ ಪೂಜಾದಿಗಳು ಮತ್ತು ಗಣಪತಿ ಮತ್ತು ರಾಕ್ಷೋಘ್ನ ವಾಸ್ತುಪುರುಷ ಮತ್ತು ಕ್ಷೇತ್ರಪಾಲಕರ ಹೋಮ ಇರುತ್ತೆ. ಅದಾದ ಮೇಲೆ ಪೂ ಮಹಾಮಂಗಳಾರತಿ ಪೂಜಾ ಕಾರ್ಯಕ್ರಮಗಳು. ಬೆಳಗ್ಗೆ ಐದು ಗಂಟೆಗೆ ಸುಪ್ರಭಾತ ಸೇವೆ ಇದೆ. ತದನಂತರವಾಗಿ ಭಗವಂತನ ಗೋಪೂಜೆ, ಅದಾದ ಮೇಲೆ ವಿಶೇಷವಾಗಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಸಮೇತ ಪರಿವಾರ ದೇವತೆಗಳ ಒಂದು ಆರಾಧನೆ, ಮತ್ತು ಲಕ್ಷ್ಮೀನಾರಾಯಣ ಸ್ವಾಮಿ, ಸುದರ್ಶನ ನಾರಸಿಂಹ ಮತ್ತು ಕ್ಷೇತ್ರಪಾಲಕ ಇವರೆಲ್ಲ ವಿಶೇಷವಾಗಿ ಹೋಮ ಇರುತ್ತೆ. ಅದಾದ ಮೇಲೆ ಹತ್ತು ಗಂಟೆಗೆ ನಮ್ಮ ಭಗವಂತನಿಗೆ ವಿಶೇಷವಾಗಿ ತಿರು ಕಲ್ಯಾಣೋತ್ಸವ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಅದಾದ ಮೇಲೆ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ, ಅಷ್ಟಾವಧಾನ ಸೇವೆ ಮತ್ತು ತೀರ್ಥಪ್ರಸಾದ ವಿನಿಯೋಗ ಇರುತ್ತೆ. ಮತ್ತು ನಾಳೆ ಸಂಜೆ ಆರು ಗಂಟೆಗೆ ಭಗವಂತನಿಗೆ ರಥಬೀದಿಯಲ್ಲಿ ಉತ್ಸವ ಇರುತ್ತೆ. ಅದಾದಮೇಲೆ ಉಯ್ಯಾಲೆ ಉತ್ಸವ ಮತ್ತು ಶಯನೋತ್ಸವ, ಮಹಾಮಂಗಳಾರತಿ ಮತ್ತು ಪ್ರಸಾದ ತೀರ್ಥ ವಿನಿಯೋಗ ಇರುತ್ತೆ. ಇದು ನಾಳೆ ಕಾರ್ಯಕ್ರಮಗಳು. ಎರಡು ದಿನ.
ಎರಡು ದಿವಸ.
ಹೌದು.
ಓಂ ನಮೋ ನಾರಾಯಣಾಯ, ಓಂ ನಮೋ ವೆಂಕಟೇಶಾಯ.
ಹ್ಞೂ.
ಕೋಲಾರ ಜಿಲ್ಲೆ ನರಸಾಪುರದಲ್ಲಿ ಪುರಾತನವಾಗಿ ನೆಲೆಸಿರೋ ನೆಲ್ ನೆಲೆಸಿರ್ತಕ್ಕಂಥ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಇದು. ಇಲ್ಲಿ ತುಂಬ ಪವರ್ಫುಲ್ ದೇವರು. ಇಲ್ಲಿ ಬಂದು ಆಗಿನ ಕಾಲಕ್ಕೆ ನನಗೀಗ ಐವತ್ತೊಂಬತ್ತು ವರ್ಷ, ನಾನು ಹತ್ತು ಹನ್ನೆರಡು ವರ್ಷ ವಯಸ್ಸು ಹುಡುಗ ಇದ್ದಾಗ ನಮಗೆ ಜ್ಞಾಪಕ ಇದ್ದಂಗೆ ಈ ಸುತ್ತಮುತ್ತಲು ಹಳ್ಳಿಗಳಲ್ಲಿ ಗ್ರಾಮಗಳಲ್ಲಿ ಯಾರೇ ತಿರುಪತಿಗೆ ಹೋಗ್ಬೇಕಂದ್ರೆ ನಮ್ಮ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಇಲ್ಲಿ ಒಂದು ನಮಸ್ಕಾರ ಮಾಡಿಕೊಂಡು, ಮುಳಬಾಗಿಲಲ್ಲಿ ಮುಳಬಾಗಿಲು ಆಂಜನೇಯ ಸ್ವಾಮಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ತಿರುಪತಿಗೆ ಹೋಗಿ ದರ್ಶನ ಮಾಡಿಕೊಂಡು ಬರೋವಂಥ ಇತಿಹಾಸ ನಾವು ಕೇಳ್ಪಟ್ಟಿದ್ದೀವಿ. ಈ ದೇವಸ್ಥಾನದಲ್ಲಿ ತಾವು ಗಮನಿಸಿದಂಗೆ ಕೆಲವಾರು ಇತಿಹಾಸಗಳಿಂದ ಕುರುಹುಗಳಿದ್ದಾವೆ. ಅವು ಈಗಿನ ಕಾಲಕ್ಕೆಲ್ಲ ಗರ್ಭಗುಡಿ ಮೇಲೆ ಒಂದು ಹಾವು ಹೋಗ್ತಾ ಇರೋದು, ಅದನ್ನು ಅದ್ರ ಮುಂದೆ ಒಂದು ಮೀನನ್ನ ಹಾವು ಫಾಲೋ ಮಾಡ್ತಾ ಇರೋದು, ಮತ್ತು ಈ ಕಡೆ ಕ ಕಂಬಗಳ ಮೇಲೆ ಇರೋಂಥ ಹಳೆಯ ಕುರುಹುಗಳು, ಮತ್ತು ಆ ರೂಮಲ್ಲಿ ಮತ್ತು ಆ ಹಾವು ಕೆಳಗಡೆ ಹೋಗ್ತಾ ಇರುವಂಥದ್ದು, ಇಲ್ಲಿ ನಲ್ಲಿಗಳ ಪಕ್ಕದಲ್ಲಿ ಹಾವು ಹೋಗ್ತಾ ಇರುವಂಥದ್ದು, ಇವೆಲ್ಲ ಹಳೆ ಕಾಲದ್ದು. ಮತ್ತು ಕಲ್ಯಾಣಿನೂ ಹೆಚ್ಚು ಹೆಚ್ಚು ಕಮ್ಮಿ ಐವತ್ತರಿಂದ ಅರವತ್ತು ಅಡಿ ಆಳ ಇದೆ. ಅಗಲ ಬಂದು ಒಂದು ನೂರಡಿ, ಉದ್ದ ಬಂದು ಒಂದು ಎಂಬತ್ತು ಅಡಿಯಷ್ಟು ದೊಡ್ಡದಾಗಿದೆ ಕಲ್ಯಾಣಿ. ಇದು ನರಸಾಪುರ ಗ್ರಾಮದ ಹೃದಯ ಭಾಗದಲ್ಲಿರುವಂಥ ದೇವಸ್ಥಾನ. ಇಲ್ಲಿ ಯಾರೇ ಬಂದು ಈ ನಾವು ಲಕ್ಷ್ಮೀನಾರಾಯಣ ಸ್ವಾಮಿನ ನಾವು ಎಲ್ಲೆಲ್ಲೋ ನೋಡಿದ್ದೀವಿ, ಈ ಥರ ಅಂತ ಕಳೆ ಆದಂಥ ಲಕ್ಷ್ಮೀನಾರಾಯಣ ಸ್ವಾಮಿ ಎಲ್ಲೂ ನೋಡಿಲ್ಲ. ಮತ್ತು ನಮ್ಮ ಸ್ನೇಹಿತರು, ನಮ್ಮ ವಾಸ್ತು ಪಂಡಿತರು ಹೇಳೋ ಥರ ಗುರುಮೂರ್ತಿ ಅವರು ಹೇಳೋ ಥರ ಈ ಥರ ಒಂದು ವೈಕುಂಠ ದ್ವಾರ ಉತ್ತರ ದ್ವಾರಕ್ಕೆ ಇಡೀ ದಕ್ಷಿಣ ಭಾರತದಲ್ಲೇ ಸಿಗಲ್ಲ. ಆ ಥರ ಅಂತ ವೈಕುಂಠ ಏಕಾದಶಿ ವೈ ವೈಕುಂಠ ದ್ವಾರ ಒಂದಿದೆ. ಮತ್ತು ಈ ದೇವಸ್ಥಾನಕ್ಕೆ ಇದು ಮುಜರಾಯಿ ದೇವಸ್ಥಾನ ಆಗಿದ್ದು, ಈ ಮುಜರಾಯಿ ಇದ್ದಂಥ ಮಾನ್ಯದ ಜಮೀನುಗಳೆಲ್ಲ ಕಳೆದು ಇರೋ ಮಠ ಮಾನ್ಯಗಳು ಎಲ್ಲ ಕಳೆದೋಗಿದೆ. ಈ ಆ ದೇವಸ್ಥಾನಕ್ಕೆ ಏನೂ ಒಂದು ಸೋರ್ಸು ಇಲ್ಲ. ಭಕ್ತಾದಿಗಳೆಲ್ಲ ನಾವೇ ಸೇರಿಕೊಂಡು ಯಾವುದೇ ಸರ್ಕಾರದಿಂದ ಅನುದಾನ ಪಡೆದಿರ ಭಕ್ತರು ತಮ್ಮ ಸ್ವಇಚ್ಛೆಯಿಂದ ಮಾಡಿ ವಿಜೃಂಭಣೆಯಿಂದ ಪ್ರತಿ ಹುಣ್ಣಿಮೆಗೆ ಬೆಳಗ್ಗೆ ಅಭಿಷೇಕ, ಸಂಜೆ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತದೆ. ಪ್ರತಿ ತಿಂಗಳು ಶ್ರವಣ ನಕ್ಷತ್ರ ಅಂತ ಬರ್ತದೆ. ಪ್ರತಿ ತಿಂಗಳು ಒಂದು ಶ್ರವಣ ನಕ್ಷತ್ರಕ್ಕೆ ವಿಶೇಷವಾದಂಥ ಬೆಳಗ್ಗೆ ಅಭಿಷೇಕ ಮತ್ತು ಸಂಜೆ ಮಂಗಳವಾದ್ಯಗಳೊಂದಿಗೆ ತೇರ್ಬೀದಿಯಲ್ಲಿ ಉತ್ಸವವನ್ನು ಏರ್ಪಡಿಸ್ತೀವಿ ಏರ್ಪಡಿಸ್ತೀವಿ ಇದು ಪ್ರತಿ ತಿಂಗಳು ನಡ್ಕೊಂಡು ಬರ್ತಾ ಇದೆ. ಮತ್ತು ಪ್ರತಿ ಶುಕ್ರವಾರ ಅಭಿಷೇಕ ಆಗುತ್ತೆ, ಪ್ರತಿ ಶನಿವಾರನೂ ಅಭಿಷೇಕ ಆಗುತ್ತೆ. ಪ್ರತಿದಿನ ಬೆಳಗ್ಗೆಯಿಂದ ಬೆಳಗ್ಗೆ ಆರು ಗಂಟೆಯಿಂದ ಒಂದು ಎಂಟು ಎಂಟೂವರೆವರೆಗೂ ಬೆಳಗ್ಗೆ ದೇವಸ್ಥಾನ ಓಪನ್ ಇರ್ತದೆ. ಮತ್ತು ಸಂಜೆ ಒಂದು ಅರ್ಧ ಅರ್ಧ ಗಂಟೆಯಿಂದ ಒನ್ ಅವರ್ ದೇವಸ್ಥಾನ ಓಪನ್ ಇರ್ತದೆ. ಈ ದೇವಸ್ಥಾನಕ್ಕೆ ಬಂದು ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳನ್ನ ಬೇಡ್ಕೊಂಡಲ್ಲಿ ಅನಾಯಾಸವಾಗಿ ಆ ಭಗವಂತ ಅವ್ರ ಕಷ್ಟ ಕಾರ್ಪಣ್ಯಗಳನ್ನು ಈಡೇರಿಸ್ತಾನೆ ಅನ್ನೋ ನಂಬಿಕೆ ನಮ್ಗೆ ಆ ಭಗವಂತನಲ್ಲಿದೆ.
ತಾವು ಇದು ದೇವಸ್ಥಾನ ಆಯ್ತು.
ತಂದೆಯವರು ಹೆಚ್ಚು ಕಮ್ಮಿ ಒಂದು ನಲವತ್ತು ನಲವತ್ತು ವರ್ಷಗಳಿಂದ ಈ ದೇವಸ್ಥಾನದ ಕನ್ವೀನರ್ ಆಗಿದ್ದಾರೆ.
ಹ್ಞೂ
ನಮ್ಮ ತಂದೆಯವ್ರಿಗೆ ಈಗ ತೊಂಬತ್ತೊಂಬತ್ತು ವರ್ಷ ವಯಸ್ಸಾಗಿದೆ. ಅವರು ಕನ್ವೀನರ್ ಆಗಿ ಎಲ್ಲ ಅವ್ರ ಉಸ್ತುವಾರಿಯಲ್ಲಿ ನಾವು ಎಲ್ಲ ಸೇರಿಕೊಂಡು ನಮ್ಮ ಸ್ನೇಹಿತರು ಗುರುಮೂರ್ತಿ ಅವರು, ನಾವು ಭಾನುಪ್ರಕಾಶ್ ಅವರು, ಇನ್ನೂ ಎಲ್ಲ ಊರಿನ ನಮ್ಮ ಈ ಸಮಿತಿಯ ಈ ಇದರದ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದೇವೆ, ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿ ಟ್ರಸ್ಟ್ ಅಂತ ಎಲ್ಲ ಸೇರಿಕೊಂಡು ಊರಿನ ಎಲ್ಲ ಅಕ್ಕ ತಮ್ಮಂದಿರು, ಅಣ್ಣ ತಂಗಂದಿರು ಎಲ್ಲರಿಂದ ಒಂದು ಇದರಿಂದ ದೇವಸ್ಥಾನ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಭಕ್ತಾದಿಗಳು ಸರ್ಕಾರದಿಂದ ಮುಜರಾಯಿ ನಿಮಗೆ
ಇದುವರೆಗೂ ನಮ್ಗೆ ಯಾವುದೇ ಒಂದು ರೂಪಾಯಿ ಅನುದಾನ ಕೊಡ್ದು ಬಂದಿಲ್ಲ. ಇದರಿಂದ ನಾವು ನಾವು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಅಂದರೆ ಟಿ ಟಿ ಡಿಯಿಂದ ನಾವು
ತಾಲ್ಲೂಕು ಅವರು ಅಧಿಕಾರಿ ಇದು ಮುಜರಾಯಿ ಇಲಾಖೆಗಳಿಗೆ ಅದನ್ನು ಹ್ಞೂ ಹ್ಞೂ
ಮಾಡ್ತಾ ಇರ್ತೀವಿ ಸ್ವಾಮಿ. ಎರಡು ಮೂರು ಸಲ ಬಂದು ತಹಶೀಲ್ದಾರ್ ಅವರು ಬಂದು ಹೋಗಿದ್ದಾರೆ,
ಅದನ್ನೇನು ಇಂಪ್ಲಿಮೆಂಟ್ ಆಗಿಲ್ಲ ದೇವಸ್ಥಾನ.
ಇನ್ನೇನು ಇಂಪ್ಲಿಮೆಂಟ್ ಆಗಿಲ್ಲ.